ಪೂತಾತ್ಮ. ಪೂತಾತ್ಮ ಅಂದ್ರೆ ಭಗವಂತನು ಶುದ್ಧವಾದ ಆತ್ಮವನ್ನು ಹೊಂದಿದ್ದಾರೆ ಅಂತ ಇದು ಅರ್ಥ ಕೊಡ್ತೈತಿ. ಪರಮಾತ್ಮ. ಪರಮಾತ್ಮ ಅಂದ್ರೆ ಎಲ್ಲ ಆತ್ಮಗಳಿಗೂ ಪರಮನಾದ ಆತ್ಮ ಅಂತ ಅರ್ಥ. ಅಂದರೆ ಹಿರಿಯನಾದ ಸ್ವಾಮಿ ಅಂತ ಅರ್ಥ ಕೊಡ್ತೈತಿ ಇದು. ಮುಕ್ತಾನಾಂ ಪರಮಾಗತಿ ಅಂದ್ರೆ ಮುಕ್ತಿ ಪಡೆದವ್ರಿಗೂ ಮತ್ತು ಚತುರ್ಮುಖ ಬ್ರಹ್ಮರಿಗೂ ಶ್ರೇಷ್ಠವಾದ ಮಾರ್ಗದರ್ಶನ ಮಾಡುವವರು ಅಂತ ಅರ್ಥ ಇದು. ಅವ್ಯಯ ಅಂದರೆ ಭಗವಂತ ಯಾವ ಕಾಲದಲ್ಲೂ ನಾಶವಾಗದೆ ಅನಂತವಾಗಿ ಶಾಶ್ವತನಾಗಿ ಇರುವವನು ಅಂತ ಅರ್ಥ ಕೊಡ್ತೈತಿ. ಪುರುಷಃ ಅಂದರೆ ಭಗವಂತ ಎಲ್ಲಕ್ಕಿಂತ ದೊಡ್ಡವ ಅಂತ ಅರ್ಥ. ಬ್ರಹ್ಮಾಂಡ ಸೃಷ್ಟಿಯಾಗೋಕ್ಕಿಂತ ಮುಂಚೆನೂ ಭಗವಂತ ಇದ್ದರು, ಬ್ರಹ್ಮಾಂಡ ಸೃಷ್ಟಿ ಆದಮೇಲೂ ಭಗವಂತ ಇದ್ದಾರೆ. ಅವರು ಅನಂತ ಕಾಲವಾಗಿ ಇರುತ್ತಾರೆ ಅಂತ ಅರ್ಥ. ಮತ್ತು ಅವರು ಅನಾಯಾಸವಾಗಿ ಎಲ್ಲ ಕೆಲಸವನ್ನು ಮಾಡುವರು ಅಂತ ಅರ್ಥ ಕೊಡ್ತೈತಿ ಇದು. ಸಾಕ್ಷಿ. ನಾವು ಭಗವಂತನ ಮುಂದೆ ಮುಚ್ಚಿಟ್ಕೊಂಡು ಯಾವ ಕೆಲಸನೂ ಮಾಡೋಕ್ಕೆ ಸಾಧ್ಯವಿಲ್ಲ. ಭಗವಂತ ಎಲ್ಲರನ್ನೂ ಎಲ್ಲವನ್ನು ಕಾಣಬಲ್ಲವನು ಅಂತ ಅರ್ಥ ಇದು. ಕ್ಷೇತ್ರಜ್ಞ. ಕ್ಷೇತ್ರಜ್ಞ ಅಂದರೆ ಭಗವಂತನು ಈ ಬ್ರಹ್ಮಾಂಡದ ರಹಸ್ಯವಾಗಿರಬಹುದು ಅಥವಾ ಪ್ರಪಂಚದ ರಹಸ್ಯವಾಗಿರಬಹುದು, ನಾವು ವಾಸ ಮಾಡುವ ನೆಲೆ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿದಿದ್ದಾರೆ ಅಂತ ಅರ್ಥ ಇದು. ಅಕ್ಷರಃ ಅಂದರೆ ಲಿಪಿ ನಾಶವಾದರೂ ಕೂಡ ಹೇಗೆ ಅಕ್ಷರ ನಾಶವಾಗಲಾರದೋ ಹಾಗೆ ಭಗವಂತನು ಅಕ್ಷರವಿದ್ದಂತೆ ಶಾಶ್ವತವಾಗಿ ಇರುವವರು ಅಂತ ಅರ್ಥ ಬರ್ತೈತಿ ಇದು. ಯೋಗ. ಯೋಗ ಅಂದರೆ ಭಗವಂತ ನಮ್ಮ ಜೊತೆ ನಿರಂತರವಾಗಿ ಇರುವವ, ಭಕ್ತರು ಬಯಸಿದ್ದನ್ನು ಈಡೇರಿಸುವವ ಅಂತ ಅರ್ಥ ಇದು. ಯೋಗವಿದಾಂ ನೇತ. ಯೋಗವಿದಾಂ ನೇತ ಅಂದರೆ ಭಗವಂತ ಸರ್ವ ವೇದ ಮಂತ್ರಗಳನ್ನು ಬಲ್ಲವರು, ಆಧ್ಯಾತ್ಮದ ಬಗ್ಗೆ ಎಲ್ಲವನ್ನು ಬಲ್ಲವ ಅಂತ ಅರ್ಥ ಇದು. ಪ್ರಧಾನ ಪುರುಷೇಶ್ವರ ಅಂದ್ರೆ ಭಗವಂತನು ಲಕ್ಷ್ಮಿಗೂ ಈಶ್ವರ ಹಾಗೂ ಬ್ರಹ್ಮವಾಯುರಿಗೂ ಈಶ್ವರ ಅಂತ ಅರ್ಥ ಇದು. ನಾರಸಿಂಹ ವಪುಹು ಅಂದ್ರೆ ಭಗವಂತನು ನರಸಿಂಹ ರೂಪ ತಾಳಿ ಹಿರಣ್ಯಕಶಿಪುವಿನ ಸಂಹಾರ ಮಾಡಿದಾರೆ ಅವರು. ಇನ್ನೊಂದು ಅರ್ಥದಲ್ಲಿ ಹೇಳಬೇಕಾದ್ರೆ ಭಗವಂತನು ಸರ್ವ ದೋಷಗಳನ್ನು ನಾಶ ಮಾಡುವವ ಅಂತ ಅರ್ಥ ಬರ್ತೈತಿ. ಭಗವಂತ ಏನು ಮಾಡ್ತಾರಂದ್ರೆ ಸೃಷ್ಟಿ ಕಾಲದಲ್ಲಿ ಸೃಷ್ಟಿಯನ್ನು ಸ್ಥಾಪಿಸಿ ಪ್ರಳಯ ಕಾಲದಲ್ಲಿ ನಾಶ ಮಾಡುವವರು, ಮನುಕುಲದ ಸೃಷ್ಟಿ ಸಂಹಾರಕ್ಕೆ ಕಾರಣನಾದವನು ಅಂತ ಅರ್ಥ ಇದು.
ಶ್ರೀಮಾನ್ ಅಂದರೆ ಭಗವಂತನು ಇಡೀ ವಿಶ್ವದ ಒಡೆತನವಿರುವ ಶ್ರೀಮಂತ ಅಂತ ಅರ್ಥ ಇದು. ಕೇಶವಃ ಅಂದರೆ ಭಗವಂತನು ಸುಂದರವಾದ ಕೂದಲುಳ್ಳವರಾಗಿದ್ದಾರೆ. ಈ ಹೆಸರು ಕೃಷ್ಣಾವತಾರದಲ್ಲಿ ಬಂದಂತಹ ಹೆಸರು. ಭಗವಂತ ತನ್ನ ಗುಂಗುರು ಕೂದಲಿನ ಸೌಂದರ್ಯದಿಂದ ಎಲ್ಲರನ್ನೂ ಆಕರ್ಷಿಸುತ್ತಿದ್ದರು. ಇನ್ನೊಂದು ಅರ್ಥದಲ್ಲಿ ಈ ಹೆಸರು ಹೇಗೆ ಬಂತಂದ್ರೆ, ಕಂಸನ ದೂತವಾದ ಕೇಶಿಯು ಕುದುರೆ ರೂಪದಲ್ಲಿ ಬಂದಿದ್ದ. ಕೇಶಿ ಎಂಬ ರಾಕ್ಷಸನನ್ನು ಕೊಂದಿರೋದಕ್ಕಾಗಿ ಕೇಶವ ಎನ್ನುತ್ತಾರೆ. ಪುರುಷೋತ್ತಮ ಅಂದರೆ ಎಲ್ಲ ಬಂಧನಗಳಿಂದ ನಮಗೆ ಮುಕ್ತಿ ಕೊಡುವ ಶ್ರೇಷ್ಠ ವ್ಯಕ್ತಿ ಅಂತ ಅರ್ಥ ಇದು.